ಬೆಳಗಾವಿ ತಾಲೂಕಿನ ಸಂತಿಬಸ್ತವಾಡ ಗ್ರಾಮದಲ್ಲಿ ಮಸೀದಿಯಲ್ಲಿನ ಕುರಾನ್ ಸುಟ್ಟು ಜಾಡು ಹಿಡಿದು ಹೊರಟಿದ್ದ ಪೊಲೀಸರಿಗೆ ಇದೇ ಗ್ರಾಮದ ಮಸೀದಿ ಗೋಪುರ ಕೆಡವಿದ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Yada Martin Marbaniang ಗುರುವಾರ ರಾತ್ರಿ ಬೆಳಗಾವಿಯಲ್ಲಿ ಕರೆಯಲಾದ ತುರ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ತನಿಖೆ ವೇಳೆ ಹಳೆ ಘಟನೆ ಬಗ್ಗೆ ಮಾಹಿತಿ ಬಂದಿದೆ. ಈ ಹಿಂದೆ ಈದ್ಗಾ ಗೋಪುರ ಕೆಡವಿದ ಆರೋಪಿಗಳು ಸಿಕ್ಕಿದ್ದಾರೆ. ಈ ಪ್ರಕರಣದಲ್ಲಿ ನಾಲ್ಕು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದರು.
ಮೊನ್ನೆ ಸನ್ನಿ ಬಸವಾಟ್ ಊರಲ್ಲಿ ಒಂದು ಕೆಟ್ಟ ಘಟನೆ ಆಗಿದೆ. ಮತ್ತು ಆ ಪ್ರಕಾರ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಸೊ ಅದರ ನಂತರ ಮತ್ತೆ PICCB ಆ ಕೇಸ್ ಸಂಬಂಧಪಟ್ಟೆ ಅವರು ತನಿಖೆ ಅವರು ತೊಗೊಂಡಿದ್ರೆ ಮತ್ತೆ ಮಾಡಿದರೆ. ಇದು ತನಿಖೆ ಮಾಡುವಾಗ ಒಂದು ಹಳೆ ಇನ್ಸಿಡೆಂಟ್ ಬಗ್ಗೆ ಅವರು ಡಿಟೆಕ್ಟ್ ಮಾಡಿದರೆ. ಸಮ್ ಅದು ಏಪ್ರಿಲ್ ತಿಂಗಳಲ್ಲಿ ಸೇಮ್ ಊರಲ್ಲಿ ಒಂದು ಘಟನೆ ಆಗಿದೆ. ಆವಾಗ ಒಂದು ರಿಲಿಜಿಯಸ್ ಸ್ಟ್ರಕ್ಚರ್ ಮೇಲೆ ಸ್ವಲ್ಪ ಹಾನಿ ಆಗಿದೆ. ಯಾರು ಅಕ್ಯೂಸ್ಗಳು, ಯಾರು ಮಿಸ್ಯೂಸ್ ಎಲಿಮೆಂಟ್ಸ್ ಒಳಗಡೆ ಹೋಗಿದ್ರೆ and it broken the top of that religious structure. So ಅದು ಆವಾಗ ಇಂದ ಅದು ಡಿಟೆಕ್ಟ್ ಆಗಿಲ್ಲ. ಸೊ ಈ ಟೈಮ್ದಲ್ಲಿ ಈ ಕೇಸ್ ಡಿಟೆಕ್ಷನ್, ಇದು ಕೇಸ್ ಇನ್ವೆಸ್ಟಿಗೇಷನ್ ಮಾಡುವಾಗ ಅದು ಹಳೆ ಕೇಸ್ ಡಿಟೆಕ್ಷನ್ ಆಗಿದೆ. ಮತ್ತು ಇವತ್ತು ನಾಲ್ಕು ಆರೋಪಿಗಳು ನಾವು JC judge ಮುಂದೆ ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಮತ್ತು ಈಗ JC 14 days judge madam ಅವರು ಟೈಮ್ ಕೊಟ್ಟಿದ್ದಾರೆ. ಈ ಪ್ರಕಾರ ಬಗ್ಗೆ ಈಗ ಸದ್ಯಕ್ಕೆ ನಮಗೆ ಮಾಹಿತಿ ಇದೆ, ಬಟ್ ಏನು ಡೀಪ್ ಇನ್ವೆಸ್ಟಿಗೇಷನ್ ನಾವು ಮಾಡಬೇಕು. ಸೊ ಈ ಕೇಸಲ್ಲಿ ಸದ್ಯಕ್ಕೆ ಅರೆಸ್ಟ್ ಆಗಿಲ್ಲ, ಬಟ್ ಅದು ಹಳೆ ಕೇಸ್ ಬಗ್ಗೆ ನಮಗೆ ಮಾಹಿತಿ ಬಂದಿದೆ, ಕ್ಲೂಸ್ ಬಂದಿದೆ, ಯಾರು ಮಾಡಿದ್ರಂತೆ. ಸೊ ಆ ಕೇಸಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ.
ಈ ಘಟನೆಯು ಏಪ್ರಿಲ್ನಲ್ಲಿ ಆಗಿದ್ದು, ಘಟನೆಯಲ್ಲಿ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಆರೋಪಿಗಳಾದ ಲಕ್ಷ್ಮಣ್ ಉಚ್ವಾಡೆ, ಮುತ್ತಪ್ಪ ಉಚ್ವಾಡೆ, ಲಕ್ಷ್ಮಣ್ ನಾಯಕ್, ಶಿವರಾಜ್ ಗುದ್ಲಿ ಬಂಧಿತರು. ಮುಸ್ಲಿಂ ಯುವಕನ ಜೊತೆಗೆ ಹಿಂದೂ ಯುವತಿ ಓಡಿ ಹೋಗಿದ್ಲು. ಈ ವಿಚಾರಕ್ಕೆ ಕೆಲ ಈದ್ಗಾ ಗೋಪುರ ಕೆಡವಿದ್ರು. ಮೊನ್ನೆ ಕುರಾನ್ ಸುಟ್ಟ ಪ್ರಕರಣದಲ್ಲಿ ಯಾರು ಆರೋಪಿಗಳು ಬಂಧನ ಆಗಿಲ್ಲ. ಸಮಾಜದ ಮುಖಂಡರ ಜೊತೆಗೆ ಸಭೆ ಮಾಡಿ ಚರ್ಚೆ ಮಾಡಿದ್ದೇವೆ. ಯಾರಿಗೂ ಪ್ರತಿಭಟನೆಗೆ ಅವಕಾಶ ಕೊಟ್ಟಿಲ್ಲ. ಯಾರಾದರೂ ಪ್ರತಿಭಟನೆ ಮಾಡಿದ್ರೂ ಶಾಂತಿಯುತ ಪ್ರತಿಭಟನೆ ಮಾಡೋಕೆ ಮನವಿ ಮಾಡಿದ್ದೇವೆ ಎಂದರು. ಯಾರೂ ಬಲವಂತವಾಗಿ ಅಂಗಡಿ ಮುಂಗಟ್ಟು ಬಂದ್ ಮಾಡೋಕೆ ಅವಕಾಶ ಕೊಡಲ್ಲ. ಯಾರಿಗೂ ಬಂದ್ ಮಾಡೋಕೆ ಅವಕಾಶ ನೀಡುವುದಿಲ್ಲ. 5 ತಂಡ ರಚನೆ ಮಾಡಿದ್ದೇವೆ. ತನಿಖೆ ನಡೀತಾ ಇದೆ. ಪ್ರತಿಭಟನೆ ಮಾಡದಂತೆ ಮುಖಂಡರ ಜೊತೆಗೆ ನಾವು ಮನವಿ ಮಾಡಿದ್ದೇವೆ ಎಂದರು. Sankalpa Shinde, KMM Kannada news, Belagavi.